ಎಲ್ರಿಗೂ ನಮಸ್ಕಾರ. ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಏನು ಅನ್ನೋದಕ್ಕೆ ಮುಂಚೆ ಇದೊಂದು ಕೋರಿಕೆ, it's a humble request. ಏನು ಅಂದರೆ, ಸಿನಿಮಾ ರಂಗಕ್ಕೆ ತುಂಬ ದೊಡ್ಡ ಲಾಸ್ಗಳು, ತುಂಬ ದೊಡ್ಡ ಪ್ರಮಾಣದಲ್ಲಿ ಒಂದು ಹಿನ್ನಡೆ ನಡೀತಾ ಇದೆ. ಯಾಕಂದರೆ ಜನ ಥಿಯೇಟ್ರಿಗೆ ಬರ್ತಾ ಇಲ್ಲ, ಜನ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡ್ತಾ ಇಲ್ಲ ಅಂತ. ಬಟ್ ಅದರಲ್ಲೂ ಹಲವಾರು ಸಿನಿಮಾಗಳು ತುಂಬ ದೊಡ್ಡ ದೊಡ್ಡ ಹಿಟ್ ಆಗಿ, ಕಂಪ್ಯಾರಿಟಿವ್ಲಿ ರೇಷಿಯೋ ತುಂಬ ಕಮ್ಮಿ. ಸೂಪರ್ ಹಿಟ್ ಆಗಿರೋದಕ್ಕೂ ಜನಗಳು ಅದನ್ನು ರಿಸೀವ್ ಮಾಡ್ಕೊಂಡಿರುವಂತಹ ಸಿನಿಮಾಗಳು ರೇಷಿಯೋ ತುಂಬ ಕಮ್ಮಿ ಆಗಿದೆ. ಏನಕ್ಕೆ ಒಂದು ಗೊತ್ತಿಲ್ಲ, ಅದು OTT ಪ್ರಭಾವ ಇರ್ಬೋದು, ಇನ್ನೊಂದು. ಬಟ್ ಎಲ್ಲ ಹೇಳೋದು ಒಳ್ಳೆ ಸಿನಿಮಾ ಬಂದರೆ ಜನ ಬಂದೇ ಬರ್ತಾರೆ ಅಂತ. ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಏನು ಅಂದರೆ, ನಾನು ಒಬ್ಬ ಈ ಒಂದು ಇಂಡಸ್ಟ್ರಿಯ ಭಾಗವಾಗಿರೋದ್ರಿಂದ ಎರಡು ಸಿನಿಮಾಗಳ ಬಗ್ಗೆ ನಾನು ಇವತ್ತು ಒಂದು ರಿಕ್ವೆಸ್ಟ್ ಮಾಡ್ಕೊಳ್ಳೋದಕ್ಕೆ ಹೊರಟಿದ್ದೀನಿ. ಒಂದು ನಮ್ಮ ವಿನೋದ್ ಪ್ರಭಾಕರ್ ಅವರ ಮಾದೇವ ಸಿನಿಮಾ, ಹಾಗೆ ಇನ್ನೊಂದು ನಮ್ಮ ದಿಗಂತ್ ಅವರ ಎಡಗೈ ಅಪಘಾತಕ್ಕೆ ಕಾರಣ. ಈ ಸಿನಿಮಾಗಳು ಎರಡೂ ತುಂಬ ಹೆಸರು ಮಾಡಿದೆ. ಮಾದೇವ ಸಿನಿಮಾ ರಿವ್ಯೂಸ್ ತುಂಬ ಚೆನ್ನಾಗಿದೆ. ಮೊನ್ನೆಯಿಂದ ನೀವು ನೋಡಿದಿರ, ನಮ್ಮ ವಿನೋದ್ ಪ್ರಭಾಕರ್ ಅವರು ತುಂಬ ರಿಕ್ವೆಸ್ಟ್ ಮಾಡಿಕೊಂಡ್ರು ಥಿಯೇಟರ್ಗಳು ಬೇಕು ಅಂತ. ಈ ಒಂದು ಹಲವಾರು ಸಿನಿಮಾಗಳು ತುಂಬ ಶ್ರಮಪಟ್ಟು ಮಾಡಿರ್ತಾರೆ. ದಯವಿಟ್ಟು ಅದಕ್ಕೆ ನಿಮ್ಮ ಎನ್ಕರೇಜ್ಮೆಂಟ್ ಇರಲಿ. ಯಾರು ಏನೇ ಪಾಲಿಟಿಕ್ಸ್ ಮಾಡಲಿ, ಬೇರೆ ಪರಭಾಷೆಗಳ ಒಂದು ಪ್ರಭಾವ ಇದ್ರೂ ಜನ ಬಂದು ಸಿನಿಮಾ ನೋಡಿದ್ರೆ ಯಾರ ಕೈಲಿಂದನೂ ಆ ಸಿನಿಮಾನ ತೆಗೆದಾಕೋದಕ್ಕಾಗಲ್ಲ, ಥಿಯೇಟರ್ನ ಕ್ಯಾನ್ಸಲ್ ಮಾಡೋದಕ್ಕಾಗಲ್ಲ. ನಾನು ಒಬ್ಬ ಸಾಮಾನ್ಯ ವ್ಯಕ್ತಿಯಾಗಿ, ಒಬ್ಬ ಸಿನಿಮಾದ ಒಬ್ಬ ಕಾರ್ಯ ಕೆಲಸ ಮಾಡೋನಾಗಿ ನಾನು ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡ್ಕೋತಾ ಇರೋದು, ದಯವಿಟ್ಟು ಕನ್ನಡ ಸಿನಿಮಾಗಳನ್ನ ನೋಡಿ, ಥಿಯೇಟ್ರಿಗೆ ಬಂದು ನೋಡಿ, ಸ್ಟಾಪ್ ಪೈರಸಿ ಆ್ಯಂಡ್ ಈ ಸಿನಿಮಾಗಳನ್ನ ಎನ್ಕರೇಜ್ ಮಾಡಿ. And Diganth and team, I wish you all the very best. ಒಳ್ಳೇದಾಗಲಿ. ನನ್ನ ಕಡೆಯಿಂದ ನಿಮ್ಮ ಸಿನಿಮಾಗೆ ಕಂಪ್ಲೀಟ್ ಸಪೋರ್ಟ್ ಇರುತ್ತೆ. ಏನೇ ಇದ್ರೂ, ಏನೇ ಟೈಮ್, ಏನೇ ಬೇಕಿದ್ರು I will be with you. And ಒಳ್ಳೇದಾಗಲಿ. ದಯವಿಟ್ಟು ಕನ್ನಡ ಜನತೆ ಕೇಳಿ ಇದನ್ನು, ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಆ್ಯಂಡ್ ಪ್ಲೀಸ್ ಕನ್ನಡ ಸಿನಿಮಾಗಳಿಗೆ ನಿಮ್ಮ ಪ್ರೋತ್ಸಾಹ ಇರಲಿ. Thank you so much.